ಮಾ
ಓ
ಇದು ಫ್ರೆಂಚ್ ಫ್ರೈಸ್ ಮಾಡುದ
ಫ್ರೆಂಚ್ ಫ್ರೈ ಮಾಡ್ಲೆ, ಇದು ಬಟಾಟೆ ಇಲ್ಲೇ ಮಗ, ಬಟಾಟೆ ತರಕ್ಕೆ.
ಬಟಾಟೆ ಇದೆಯಾ?
ಹ್ಮ್ ಹ್ಮ್.
ಬಾಳೆಕಾಯಿ ಫ್ರೈ ಮಾಡ್ಲಿ ಅಂತ.
ಹಾ, ಅಕ್ಕು ಒಳ್ಳೆ ಐಡಿಯಾ.
ಬಾಳೆಕಾಯಿ ಫ್ರೈ ಮಾಡುದು
ಹ್ಮ್ ನೀವೇ ಹೆಲ್ಪ್ ಮಾಡ್ತೀಯ?
ಎಲ್ಲ ಮಾಡ್ದ ನೋಡಿ. ಸೊ ಗೈಸ್, ಬಾಳೆಕಾಯಿ ಫ್ರೈ.
ಹಾ, ಅಕ್ಕು ಮಾಡ, ನೀರು ಬಿಟ್ಟಿಕ್ಕೆ ಮತ್ತೆ.
ಸರಿ. ಅಮ್ಮ, ಇದಕ್ಕ ಇದಕ್ಕಲ್ಲ.
ಹಾ, ಬೆಳದ್ದ ಸಾಧಾರಣ ಬೆಳದ್ದಾಳಿ.
ಹ ಎಂತ ಆಯ್ತು ಒಟ್ಟಾರೆ.
ಹ್ಮ್ ಅಕ್ಕಾಳಿ ತಕೊಂಡ್ ಬಾ.
ಅಲ್ಲ, ಈಗ ಇದನ್ನೆಲ್ಲ ಇಲ್ವಾ ನೀರಿಗೆ ಹಾಕುವ. ನೀರಿಗೆ ಹಾಕಿದ್ರೆ ಮೇಣ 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 ಉಂಟಲ್ಲ, ಅದೆಲ್ಲ ಹೋಗ್ತದೆ, ಕ್ಲೀನ್ ಆದಾಗ ಆಗ್ತದೆ. ಇಷ್ಟು ಸಾಕು, ಧಾರಾಳ ಸಾಕು ಇಷ್ಟು. ಇದನ್ನು ನೀರಿಗೆ ಹಾಕಿ ಸರಿ ಇದು ಮಾಡಬೇಕು. ಇನ್ನಿದ ಸಿಪ್ಪೆಲ್ಲ ತೆಗೆದು ರೆಡಿ ಮಾಡುವ. ಹಿರಿಯವರು ಹೇಳುದುಂಟು, ಕೈಗೆ ಸ್ವಲ್ಪ ಉಪ್ಪೆಲ್ಲ ಹಾಕಿದ್ರೆ ಕೈ ಕಪ್ಪಲ್ಲ ಆಗುದಿಲ್ಲ ಅಂತ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲ. ನಮ್ದು ಟಿಪ್ಸ್, ಕೈಗೆ ಕಪ್ಪಾಗುದಿಲ್ಲ ಅಂತ ಹೇಳ್ತಾರೆ. ಇನ್ನು ಮೆಲ್ಲಗೆ ಸಿಪ್ಪೆ ತೆಗೆಯುವ. ಎರಡು ಮೂರು ಕುಡ್ದೆಲ್ಲ ಆಯ್ತು. ಇನ್ನು ಮುಂದಿನ ಕಾರ್ಯಕ್ರಮ ನೋಡುವ.
ಮೇಣನೆಲ್ಲ ತೆಗಿಲಿಕ್ಕೆ ನೀವು ಈಗ ಉದ್ದುಬೋದಾಯ್ತಾ. ಮೇಣವನ್ನು ಉಂಟಲ್ಲ ಸರಿಯಾಗಿ ತೆಗಿಬೇಕಾಯ್ತಾ. ಇದೆಲ್ಲ ಕೆಲವು ಟೆಕ್ನಿಕ್ ಅಲ್ಲ ಅದು. ಉಪ್ಪು ಹಾಕು ಒಂದಿಷ್ಟು, ಉಪ್ಪು ಕಮ್ಮಿ ಎಲ್ಲ ಹಾಕ್ಬೇಡಿ, ಒಳ್ಳೆ ಒಳ್ಳೆ ಸರಿ ಹಾಕಿ. ಇದು ಕಾರ್ನ್ಫ್ಲೋರ್, ಇದು ಒಳ್ಳೆ ಕ್ರಿಸ್ಪಿ ಆಗಲಿ. ಈಗ ಮೆಲ್ಲ ಎಲ್ಲ ಹಾಕಿ ಸ್ಪ್ರೆಡ್ ಮಾಡಿ ಫಸ್ಟ್ ಕ್ಲಾಸ್ ಆಗಿ ಮಿಕ್ಸ್ ಮಾಡುವ. ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಆಯ್ತು. ಅದೆಲ್ಲ ನಗಡ್ ನಗಡ್ ಬರ್ತೈತೆ ಕ್ಯಾಮ್ರಾ ಹಿಂದೆ ಇರೋರು. ಕೆಲವು ಬಿದ್ದೋಗ್ತದೆ. ಮೀಡಿಯಂ ಅಲ್ಲಿ ಇಡು.
ಎಣ್ಣೆ ಕಾಯಲಿ ಚೆನ್ನಾಗಿ.
ಶುರುವಿಗೆ ಒಂದು ತುಂಡಾಗಿ ಚೆಕ್ ಮಾಡುವ ಎಣ್ಣೆ ಬಿಸಿ ಆಯ್ತಾ ಅಂತ. ಸಣ್ಣ ತುಂಡಾಕು.
ಹ್ಮ್
ಇದು ಮೇಲೆ ಬರ್ತಾ ಉಂಟು, ಮೆಲ್ಲ ಒಂದೊಂದು ಹಾಕುವಲ್ಲ.
ತುಂಬಾ ಆಕಾರ ಅರ್ಧ ಅಂಶ ಪೂರ ಸಾಕು ಸಾಕು ಸಾಕು.
ಅರ್ಧ ಹಾಕುವ, ಅರ್ಧ ನೆಕ್ಸ್ಟ್ ಟೈಮ್ ಹಾಕುವ. ಇದು ಸೌಂಡ್ ನಿಲ್ಲುವರೆಗೆ ಹೀಗೆ ಬೇಯ್ತಾ ಇರ್ಲಿ ಆಯ್ತಾ. ಮತ್ತೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಸೌಂಡ್ ನಿಂತಿದೆ, ಮೆಲ್ಲಗೆ ಸೂಸೆಯಲ್ಲಿ ತೆಗೆದು ಹಾಕುವ.
ಮನೆಯಲ್ಲಿ ಮಾಡಿ ನೋಡಿ. ಅಜ್ಜಿ ಅಂದ್ರೆ ನೋಡ್ತಿದ್ರೆ ತಮ್ಮ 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 ಪುಳ್ಳಿಯರಿಗೆ ಮಾಡಿಕೊಡಿ. ಹಾಗೆ ಅಮ್ಮಂತ ಮಕ್ಕಳು ನೋಡ್ತಿದ್ರೆ ಅಮ್ಮನಿಗೆ ಮಾಡಿಕೊಡಿ ಪ್ರೀತಿಯಿಂದ.
ಅಮ್ಮಂದಿರು ನೋಡ್ತಿದ್ರೆ.
ಅಮ್ಮಂದಿರು ನೋಡ್ತಿದ್ರೆ ಮಕ್ಕಳಿಗೆ ಮಾಡಿ. ಇದ್ದ ಮೇಲೆ ಈ ಮೆಣಸಿನ ಹುಡಿ ಮತ್ತೆ ಕಾಶ್ಮೀರಿ ಮೆಣಸಿನ ಹುಡಿ, ಕಾಶ್ಮೀರಿ ಮೆಣಸಿನ ಹುಡಿ ಮತ್ತೆ ಚಾಟ್ ಮಸಾಲ. ನೀವು ಬೇಕಿದ್ರೆ ಬೇರೆ ಮಸಾಲೆಗಳು ಹಾಕ್ಬೋದು.
ಮ್ಯಾಗಿ ಮಸಾಲ.
ಹಾ, ಮ್ಯಾಗಿ ಮಸಾಲ, ಆ ಮಸಾಲೆ ಈ ಮಸಾಲೆ ಹಾಕ್ಬೋದು. ಯಾವ್ದು ರುಚಿ ಅನಿಸ್ತದೆ ಆ ಥರ ಆಮೇಲೆ ಹಾಕುವ, ಒಳ್ಳೆ ಇದಾಗ್ಲಿಕ್ಕೆ ಸಾಕಂತಲ್ಲ ಇಷ್ಟು.
ಹ್ಮ್.
ಹೇಗೆ ಆಗ್ತದೆ ಅಂದ್ರೆ ಹೇಳ್ತೇನೆ ಆಯ್ತಾ. ನೋಡಿ, ಸೌಂಡ್ ಸೌಂಡ್ ಒಳ್ಳೆ ಕ್ರಿಸ್ಪಿ ಆಗಿದೆ ಇದು. ನೀವು ಕೂಡ ಹೀಗೆ ಬೋರಾದ ನನ್ನಾಗಿ ಒಂದು ಇಷ್ಟು ತಗೊಳ್ಳಿ, ನೀವು ಕೂತ್ಕೊಂಡು ಹೀಗೆ ನೋಡ್ತಾ ಸೀನಲ್ಲಿ ನೋಡ್ತಾ ಹೀಗೆ ತಿನ್ಬೋದು. ಬೋರಾದ ಒಳ್ಳೆ ಆಗ್ತದೆ ಮನೆಗೆ. ಒಂದು ಚಾಟ್ ಮಸಾಲ ಎಲ್ಲ ಹಾಕಿದ್ದು ಒಳ್ಳೆ ಪರಿಮಳ ಬರ್ತಾ ಉಂಟು. ನೀವು ಬೇಕಿದ್ರೆ ಮ್ಯಾಗಿ ಮಸಾಲ ಎಲ್ಲ ಹಾಕ್ಬೋದು. ಅದು ಫ್ಲೇವರ್ ನಿಮಗೆ ಕೆಲವರಿಗೆ ಇಷ್ಟ ಆದರೆ ಅದು ಹಾಕ್ಬೋದು. ಹಾಗಿದ್ರೆ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುವಲ್ಲ, ಮುಕ್ತಾಯಗೊಳಿಸುವ. ಮುಂದಿನ ವಿಡಿಯೋದಲ್ಲಿ ಸಿಗುವ ಆಯ್ತಾ. ಸರಿ, ಬೈ.